ನನ್ನೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಪ್ರತಿದಿನ ನಮ್ಮ ಹೊಲದಲ್ಲಿ ನೋಡೋ ಹತ್ತಿ ಇದೆಯಲ್ವಾ, ಅದರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ಇದು ಕೇವಲ ಒಂದು ಬೆಳೆಯ ಕಥೆಯಲ್ಲ, ಇದು ನಮ್ಮ ನಿಮ್ಮೆಲ್ಲರ ಹಿರಿಯರ ಕಥೆ. ಒಂದು ಕಾಲದಲ್ಲಿ ಇಡೀ ಜಗತ್ತನ್ನೇ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದ ನಮ್ಮ ಮಣ್ಣಿನ ಶಕ್ತಿಯ ಕಥೆ. ಬನ್ನಿ, ಈ ಬಿಳಿ ಬಂಗಾರದ ಚರಿತ್ರೆಯ ಪುಟಗಳನ್ನ ಒಮ್ಮೆ ತಿರುವಿ ನೋಡೋಣ.
ಹೌದು, ಈ ಒಂದು ಮಾತು ಅಕ್ಷರಶಃ ಸತ್ಯ. ನಾವು ಬೆಳೆಯೋ ಪ್ರತಿಯೊಂದು ಹತ್ತಿ ಗಿಡದ ಬೇರಿನಲ್ಲೂ ನಮ್ಮ ದೇಶದ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಮ್ಮ ಪೂರ್ವಜರ ಬೆವರು, ಅವರ ಸ್ವಾಭಿಮಾನ ಎಲ್ಲವೂ ಇದ್ರಲ್ಲಿ ಅಡಗಿದೆ. ಸರಿ, ಹಾಗಿದ್ರೆ ಮೊದಲು ನಮ್ಮ ಆ ಗತ ವೈಭವದ ದಿನಗಳಿಗೆ ಒಂದು ರೌಂಡ್ ಹೋಗ್ಬರೋಣ, ಏನಂತೀರಾ? ಬ್ರಿಟಿಷರು ನಮ್ಮ ನೆಲಕ್ಕೆ ಕಾಲಿಡೋಕು ಮುಂಚೆ ಭಾರತದ ಬಟ್ಟೆ ಅಂದ್ರೆ ಇಡೀ ಜಗತ್ತೇ ನಮ್ಮ ಕಡೆಗೆ ತಿರುಗಿ ನೋಡ್ತಿತ್ತು. ಆ ಕಾಲವೇ ಬೇರೆ.
ಈ ಸಂಖ್ಯೆ ಏನ್ ಹೇಳುತ್ತೆ ಗೊತ್ತಾ? 17ನೇ ಶತಮಾನದಲ್ಲಿ ಜಗತ್ತಿನಲ್ಲಿ ತಯಾರಾಗ್ತಿದ್ದ ಪ್ರತಿ 100 ಬಟ್ಟೆಗಳಲ್ಲಿ 25 ಬಟ್ಟೆಗಳು ನಮ್ಮ ಭಾರತದ ಹಳ್ಳಿಗಳ ಮಗ್ಗಗಳಿಂದನೇ ನೇಯ್ದಿದ್ದು. ಅಂದ್ರೆ ಜಗತ್ತಿನ ಕಾಲು ಭಾಗದ ಜವಳಿ ಸಾಮ್ರಾಜ್ಯ ನಮ್ಮ ಕೈಯಲ್ಲಿತ್ತು. ನಾವು ಜವಳಿ ಲೋಕದ ಚಕ್ರವರ್ತಿಗಳಾಗಿದ್ವಿ.
ಅಬ್ಬಬ್ಬಾ, ನಮ್ಮ ನೇಕಾರರ ಕೈಚಳಕದ ಬಗ್ಗೆ ಏನ್ ಹೇಳ್ಬೇಕು? ಢಾಕಾ ಮಸ್ಲಿನ್ ಅಂತ ಒಂದು ಬಟ್ಟೆ ಇತ್ತು. ಅದು ಎಷ್ಟು ಸೂಕ್ಷ್ಮವಾಗಿತ್ತು ಅಂದ್ರೆ ಒಂದು ಇಡೀ ಸೀರೆಯನ್ನ ಒಂದು ಪುಟ್ಟ ಬೆಂಕಿಪೊಟ್ಟಣದಲ್ಲಿ ಇಡಬಹುದಿತ್ತು. ಅಷ್ಟೇ ಅಲ್ಲ, ಒಂದು ಉಂಗುರದ ಒಳಗೆ ಸರಾಗವಾಗಿ ಆಚೆ ತೆಗಿಬಹುದಿತ್ತು. ಇದನ್ನ ನಂಬೋಕಾಗತ್ತಾ? ಇದು ನಮ್ಮವರ ಕರಕುಶಲತೆ.
ನಮ್ಮ ಬಟ್ಟೆಯ ಕ್ವಾಲಿಟಿ ನೋಡಿ ಹೊರದೇಶದವ್ರಿಗೆಲ್ಲ ಆಶ್ಚರ್ಯ. ಇದನ್ನ ಮನುಷ್ಯರು ನೇಯ್ದಿದ್ದ ಅಥವಾ ಗಾಳಿಯಿಂದನೇ ಹೀಗಾಗಿದ್ಯಾ ಅಂತ ಬಾಯ್ ಮೇಲೆ ಬೆರಳಿಟ್ಕೊಳ್ತಿದ್ರು. ಬ್ರಿಟನ್ ರಾಣಿಯಿಂದ ಹಿಡಿದು ದೊಡ್ಡ ದೊಡ್ಡ ಶ್ರೀಮಂತರೆಲ್ಲರಿಗೂ ಭಾರತದ ಬಟ್ಟೆ ಅಂದ್ರೆ ಅದೇ ಒಂದು ದೊಡ್ಡ ಗೌರವದ ಸಂಕೇತವಾಗಿತ್ತು.
ಆದ್ರೆ ಎಲ್ಲವೂ ಚೆನ್ನಾಗಿದ್ದಾಗ ಕಥೆಗೊಂದು ದೊಡ್ಡ ಟ್ವಿಸ್ಟ್ ಬಂತು. ವ್ಯಾಪಾರ ಮಾಡ್ತೀವಿ ಅಂತ ಬಂದ ಈಸ್ಟ್ ಇಂಡಿಯಾ ಕಂಪನಿ ನಮ್ಮ ಇಡೀ ಬದುಕಿನ ದಿಕ್ಕನ್ನೇ ಹೇಗೆ ಬದಲಾಯಿಸ್ತು ಅಂತ ಈಗ ನೋಡೋಣ.
ಯಾಕೇಳಿ? ಯಾಕಂದ್ರೆ ಸಿಂಪಲ್, ಅವರಿಗೆ ನಮ್ಮ ಹತ್ತಿ, ನಮ್ಮ ಮಸಾಲೆ ಪದಾರ್ಥಗಳು ಬೇಕಿತ್ತು. ಆದ್ರೆ ಅವರತ್ರ ಇದ್ದ ಯಾವ ವಸ್ತುವೂ ನಮ್ಗೆ ಬೇಕಿರ್ಲಿಲ್ಲ. ನಮ್ಮ ದೇಶದಲ್ಲಿ ಎಲ್ಲವೂ ಇತ್ತು. ಹಾಗಾಗಿ ಬೇರೆ ದಾರಿನೇ ಇಲ್ದೆ ಅವರು ಚಿನ್ನ ಬೆಳ್ಳಿ ಕೊಟ್ಟು ನಮ್ಮಿಂದ ಬಟ್ಟೆಗಳನ್ನ ಖರೀದಿಸ್ಬೇಕಾಯ್ತು.
ನಮ್ಮ ವ್ಯಾಪಾರ ನೋಡಿ ಅವರಿಗೆ ಹೊಟ್ಟೆಕಿಚ್ಚು ಶುರುವಾಯ್ತು. ತಮ್ಮ ದೇಶದ ಸಂಪತ್ತೆಲ್ಲ ಭಾರತಕ್ಕೆ ಹರಿದು ಹೋಗ್ತಿದೆ ಅಂತ ಇಂಗ್ಲೆಂಡ್ನಲ್ಲಿ ಯಾರಾದ್ರೂ ಭಾರತದ ಬಟ್ಟೆ ಹಾಕೊಂಡ್ರೆ ಅವರಿಗೆ ದಂಡ ಹಾಕೋ ಕಾನೂನನ್ನೇ ಜಾರಿಗೆ ತಂದ್ರು. ಅಂದ್ರೆ ಯೋಚನೆ ಮಾಡಿ, ನಮ್ಮ ಬಟ್ಟೆಯ ಶಕ್ತಿ ಎಷ್ಟಿತ್ತು ಅಂತ.
ಇದೇ ಟೈಮ್ನಲ್ಲಿ ಇಂಗ್ಲೆಂಡ್ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಯ್ತು. ಅದೇ ಕೈಗಾರಿಕಾ ಕ್ರಾಂತಿ. ಅಂದ್ರೆ ಏನು? ಅಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಶುರುವಾದವು. ಕೈಯಿಂದ ಒಂದು ದಿನದಲ್ಲಿ ನೇಯುವ ಬಟ್ಟೆಯನ್ನ ಯಂತ್ರಗಳು ಒಂದೇ ಗಂಟೆಯಲ್ಲಿ ನೂರಾರು ಮಾಡಿ ಹಾಕ್ತಿತ್ತು. ಆಗ ಬ್ರಿಟಿಷರ ತಲೆಯಲ್ಲಿ ಒಂದು ಹೊಸ ಕುತಂತ್ರ ಹುಟ್ಟಿಕೊಳ್ತು.
ಅವರ ಕುತಂತ್ರದ ಅಸಲಿ ಆಟ ಶುರುವಾಗಿದ್ದೇ ಇಲ್ಲಿ. ನೋಡಿ, ಅವರು ಎಂಥ ಮೋಸದ ಪ್ಲಾನ್ ಮಾಡಿದ್ರು ಅಂದ್ರೆ, ಭಾರತದ ಬಟ್ಟೆ ಇಂಗ್ಲೆಂಡ್ಗೆ ಹೋದ್ರೆ ಅದರ ಮೇಲೆ ವಿಪರೀತ ತೆರಿಗೆ ಹಾಕಿ ಅದರ ಬೆಲೆ ಜಾಸ್ತಿಯಾಗೋ ಹಾಗೆ ಮಾಡಿದ್ರು. ಆದ್ರೆ ಅವರ ಮೆಷಿನ್ ಬಟ್ಟೆ ಭಾರತಕ್ಕೆ ಬಂದ್ರೆ ಅದಕ್ಕೆ ಒಂದು ಪೈಸೆ ತೆರಿಗೆನೂ ಇರ್ಲಿಲ್ಲ. ಎಂಥ ದೊಡ್ಡ ಅನ್ಯಾಯ ಅಲ್ವಾ? ಈ ಮೋಸದಿಂದಾಗಿ ನಮ್ಮ ನೇಕಾರರ ಬದುಕು ಅಕ್ಷರಶಃ ಬೀದಿಗೆ ಬಂತು. ಅವರ ಕೈಯಾರೆ ಅಷ್ಟು ಪ್ರೀತಿಯಿಂದ ನೇದ ಬಟ್ಟೆಗೆ ಬೆಲೆಯೇ ಇಲ್ಲದಂತಾಯ್ತು. ಅಷ್ಟೇ ಅಲ್ಲ, ನಮ್ಮ ನೇಕಾರರ ಆ ಅದ್ಭುತ ಕೈಚಳಕವನ್ನ ಸಂಪೂರ್ಣವಾಗಿ ನಾಶ ಮಾಡೋಕೆ ಬ್ರಿಟಿಷರು ಅವರ ಹೆಬ್ಬೆರಳುಗಳನ್ನೇ ಕತ್ತರಿಸಿದ್ರು ಅನ್ನೋ ಘೋರ ಕತೆಗಳೂ ಇವೆ. ಸರಿ, ನೇಕಾರರ ಕಥೆ ಇಷ್ಟು ದಾರುಣವಾಗಿತ್ತು. ಹಾಗಿದ್ರೆ ನಮ್ಮ ರೈತರ ಪಾಡೇನು? ಬ್ರಿಟಿಷರ ಕೆಟ್ಟ ಕಣ್ಣು ಈಗ ನೇರವಾಗಿ ನಮ್ಮ ಹೊಲಗಳ ಮೇಲೆ ಬಿತ್ತು. ಅವರು ನಮ್ಮ ರೈತರ ಹತ್ರ ಬಂದು ನೇರವಾಗಿ ಹೇಳಿದ್ರು, ನೋಡಿ, ನೀವು ಹೊಟ್ಟೆಗೆ ಬೇಕಾದ ರಾಗಿ, ಜೋಳ ಏನೂ ಬೆಳೆಯಂಗಿಲ್ಲ, ನಮ್ಗೆ ಫ್ಯಾಕ್ಟರಿಗೆ ಬೇಕಾದ ಹತ್ತಿ ಮತ್ತು ನೀಲಿಯನ್ನು ಮಾತ್ರ ಬೆಳೆಬೇಕು ಅಂತ ಆಜ್ಞೆ ಮಾಡಿದ್ರು. ಅಷ್ಟೇ ಅಲ್ಲ, ಅದನ್ನ ಅತ್ಯಂತ ಕಮ್ಮಿ ಬೆಲೆಗೆ ತಾವೇ ಖರೀದಿಸಿದ್ರು. ಅವರ ಬಿಸ್ನೆಸ್ ಮಾಡೆಲ್ ಎಷ್ಟು ಸಿಂಪಲ್ ಆಗಿ, ಆದ್ರೆ ಎಷ್ಟು ಕ್ರೂರವಾಗಿತ್ತು ಗೊತ್ತಾ? ನಮ್ಮದೇ ನೆಲ, ನಮ್ಮದೇ ರೈತರ ಬೆವರು, ಆ ಹತ್ತಿಯನ್ನ ಕಾಸಿಗೂ ಬೆಲೆ ಇಲ್ಲದ ಹಾಗೆ ತಗೊಂಡು ಹೋಗಿ ತಮ್ಮದೇ ದೇಶದಲ್ಲಿ ಬಟ್ಟೆ ಮಾಡಿ ಅದನ್ನೇ ವಾಪಸ್ ನಮಗೆ 100 ಪಟ್ಟು ಹೆಚ್ಚು ಬೆಲೆಗೆ ಮಾರುತ್ತಿದ್ರು. ಈ ಮಾತು ಅವರ ಶೋಷಣೆಯನ್ನ ಎಷ್ಟು ಸರಿಯಾಗಿ ವಿವರಿಸುತ್ತೆ ಅಲ್ವಾ? ನಮ್ಮದೇ ಸಂಪನ್ಮೂಲದಿಂದ ನಮ್ಮನ್ನೇ ಗುಲಾಮರನ್ನಾಗಿ ಮಾಡಿದ ಕಥೆ ಇದು. ನಮ್ಮ ರೈತರ ಶ್ರಮವನ್ನು ಹೀರಿ ಅವರು ಶ್ರೀಮಂತರಾದ್ರು. ಆದ್ರೆ ಕಥೆ ಇಲ್ಲಿಗೆ ಮುಗಿಲಿಲ್ಲ. ಯಾಕಂದ್ರೆ ನಮ್ಮ ಹಿರಿಯರು ಸುಮ್ನೆ ಕೂರ್ಲಿಲ್ಲ. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಮ್ಮ ಜನ ಹೇಗೆ ತಮ್ಮ ಸ್ವಾಭಿಮಾನಕ್ಕಾಗಿ ತಿರುಗಿ ಬಿದ್ರು ಅನ್ನೋದೇ ಈ ಕಥೆಯ ಅತ್ಯಂತ ರೋಚಕ ಭಾಗ. ಆಗ ಗಾಂಧೀಜಿ ಒಂದು ಸರಳವಾದ ಆದ್ರೆ ಬಹಳ ಶಕ್ತಿಶಾಲಿಯಾದ ದಾರಿ ತೋರ್ಸಿದ್ರು. ಅವರ ಮಷೀನ್ ಬಟ್ಟೆ ನಮಗೆ ಬೇಕಾಗಿಲ್ಲ, ನಮ್ಮದೇ ಹತ್ತಿಯಿಂದ ನಮ್ಮದೇ ಚರಕದಲ್ಲಿ ನೂಲು ತೆಗೆದು ನಮ್ಮದೇ ಖಾದಿ ಬಟ್ಟೆಯನ್ನ ನಾವೇ ನೇಯ್ದು ಹುಟ್ಕೊಳ್ಳೋಣ ಅಂತ ಕರೆಕೊಟ್ರು. ಸ್ವದೇಶಿ ಚಳುವಳಿ ಹುಟ್ಕೊಂಡಿದ್ದೇ ಹೀಗೆ. ಪ್ರತಿ ಮನೆಯಲ್ಲೂ ಚರಕದ ಸದ್ದು ಶುರುವಾಯ್ತು. ಆ ಚರಕ ಕೇವಲ ನೂಲು ತೆಗೆಯೋ ಯಂತ್ರವಾಗಿರ್ಲಿಲ್ಲ, ಅದು ನಮ್ಮ ಸ್ವಾಭಿಮಾನದ ಸಂಕೇತವಾಗಿತ್ತು. ಬ್ರಿಟಿಷರ ಆರ್ಥಿಕತೆಯ ಮೇಲೆ ನಾವು ಮಾಡಿದ ಒಂದು ದೊಡ್ಡ ಸರ್ಜಿಕಲ್ ಸ್ಟ್ರೈಕ್ ಆಗಿತ್ತು ಅದು. ಭಾರತದ ಕೋಟ್ಯಾಂತರ ಜನ ಒಟ್ಟಾಡಿ ವಿದೇಶಿ ಬಟ್ಟೆಗಳನ್ನ ಸುಟ್ಟು ಹಾಕಿದಾಗ ಏನಾಯ್ತು ಗೊತ್ತಾ? ಬ್ರಿಟಿಷರ ಫ್ಯಾಕ್ಟರಿಗಳು ನಿಂತೋದ್ವು. ಅವರ ವ್ಯಾಪಾರಕ್ಕೆ ದೊಡ್ಡ ಹೊಡೆತ ಬಿತ್ತು. ನಮ್ಮ ಒಗ್ಗಟ್ಟು ಅವರ ಇಡೀ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸಿಬಿಟ್ಟು. ಸರಿ, ಇಷ್ಟೆಲ್ಲ ದೊಡ್ಡ ಇತಿಹಾಸ ಆಯ್ತು. ಇದನ್ನ ನಮ್ಮ ಇವತ್ತಿನ ದಿನಕ್ಕೆ ತಾಳೆ ಹಾಕಿ ನೋಡೋಣ. ಇಂದು ನಮ್ಮ ರೈತರ ಕೈಲಿರೋ ಆ ಹತ್ತಿಯ ನಿಜವಾದ ಮಹತ್ವವೇನು?
ಈ ಇಡೀ ಕಥೆಯ ಸಾರಾಂಶ ಇಷ್ಟೇ. ಒಂದು ಕಾಲದಲ್ಲಿ ನಾವು ಜಗತ್ತನ್ನೇ ಆಳ್ತಿದ್ವಿ, ಆಮೇಲೆ ಮೋಸದಿಂದ ಶೋಷಣೆಗೆ ಒಳಗಾದ್ವಿ, ಆದ್ರೆ ಕೊನೆಗೆ ನಮ್ಮದೇ ಮಣ್ಣಿನ ಶಕ್ತಿಯಿಂದ ಮತ್ತೆ ಎದ್ದು ನಿಂತ್ವಿ. ಅಂದು ನಮ್ಮ ಹತ್ತಿ ಬ್ರಿಟಿಷರ ಸಂಪತ್ತಾಗಿತ್ತು. ಆದರೆ ಇಂದು ನಾವು ಬೆಳೆಯುವ ಪ್ರತಿ ಅಂಚೆ ಹತ್ತಿಯು ನಮ್ಮ ರೈತರ ಸ್ವಾಭಿಮಾನ, ನಮ್ಮ ದೇಶದ ಶಕ್ತಿ. ಹಾಗಾಗಿ ಮುಂದಿನ ಬಾರಿ ಹೊಲದಲ್ಲಿ ಹತ್ತಿ ಬಿಡಿಸುವಾಗ ಒಂದು ಕ್ಷಣ ನೆನ್ಪಿಸ್ಕೊಳ್ಳಿ. ನಿಮ್ಮ ಕೈಯಲ್ಲಿರೋದು ಕೇವಲ ಒಂದು ಬೆಳೆಯಲ್ಲ, ಅದು ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನೇ ಅಲುಗಾಡಿಸಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಸಹಾಯ ಮಾಡಿದ ನಮ್ಮ ಹೆಮ್ಮೆಯ ಬಿಳಿ ಬಂಗಾರ.